ಇಟ್ಟಿಗೆನಾ ಸಿಮೆಂಟ್ ಬ್ಲಾಕ? ಮನೆ ಕಟ್ಟಬೇಕು ಅಂದರೆ ಮೊದಲ ಡೌಟು ಇದೇ ಅಲ್ವಾ ಸ್ನೇಹಿತರೆ? ಎಲ್ಲ ಮೆಟೀರಿಯಲ್ ನೋಡಿ, ಡಿಸೈನ್ ನೋಡಿ, ಆರ್ಕಿಟೆಕ್ಟ್ನ ಕೇಳಿ ಮತ್ತು ನಮ್ಮ ಸ್ನೇಹಿತರ ಸಲಹೆ ತಗೊಂಡು ಕೊನೆಯಲ್ಲಿ ಡಿಸ್ಕಷನ್ ಮಾಡೋದು ಇಟ್ಟಿಗೆ ಅಥವಾ ಸಿಮೆಂಟ್ ಬ್ಲಾಕ್ ಅಷ್ಟೇ. ಅದರಲ್ಲಿ ಒಂದು ಭಾವನೆ, ಮತ್ತೊಂದು ತಂತ್ರಜ್ಞಾನ. ನಿಮ್ಮ ಆಯ್ಕೆ ಯಾವುದು? ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಕನ್ಫ್ಯೂಷನ್ನ ಕ್ಲಿಯರ್ ಮಾಡ್ತೀನಿ. ಇಟ್ಟಿಗೆ ವರ್ಸಸ್ ಸಿಮೆಂಟ್ ಬ್ಲಾಕ್ ಎರಡರ ಮಧ್ಯ ಫೇಸ್ ಟು ಫೇಸ್ ಕಂಪ್ಯಾರಿಸನ್ ಮಾಡ್ತೀನಿ. ಕಾಸ್ಟು, ಡ್ಯೂರಬಿಲಿಟಿ, ಲುಕ್ಸು, ಮೈಂಟೆನೆನ್ಸ್ ಎಲ್ಲದ್ರ ಬಗ್ಗೆ ಕ್ಲಿಯರಾಗಿ ಮಾತಾಡ್ತೀನಿ. ಅದರಲ್ಲಿ ಯಾವುದು ಬೆಸ್ಟು, ಕಾಸ್ಟ್ ಏನು, ಅನುಕೂಲತೆಗಳೇನು, ಅನಾನುಕೂಲತೆಗಳೇನು ಇವತ್ತು ಡೀಟೇಲಾಗಿ ತಿಳಿಯೋಣ. ಸ್ನೇಹಿತರೆ, ನಿಮಗೊಂದು ಪುಟ್ಟ ಪ್ರಶ್ನೆ. ಈ ವಿಡಿಯೋನ ನೀವು ಪೂರ್ತಿ ನೋಡಿದ ಮೇಲೆ ನಿಮಗೆ ಇಟ್ಟಿಗೆ ಬೆಸ್ಟ್ ಅನ್ನಿಸ್ತಾ ಅಥವಾ ಸಿಮೆಂಟ್ ಬ್ಲಾಕ್ ಬೆಸ್ಟ್ ಅನಿಸುತ್ತಾ? ಇದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಾನು ವನಾಚೇತನ್. ನಮ್ಮ ಕಮಲ ಆರ್ಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮೊದಲಿಗೆ ಇತಿಹಾಸದ ಬಗ್ಗೆ ಮಾತಾಡೋಣ. ಇಟ್ಟಿಗೆ ಅನ್ನೋದು ಸಾವಿರಾರು ವರ್ಷಗಳಿಂದ ಬಳಕೆಯಲ್ಲಿದೆ. ಇದು ನೈಸರ್ಗಿಕವಾಗಿ ಸಿಗುವಂಥ ಮಣ್ಣಿಂದ ತಯಾರಿ ಮಾಡಿರ್ತಾರೆ. ಇದನ್ನು ಬೆಂಕಿಯಲ್ಲಿ ಸುಟ್ಟು ಗಟ್ಟಿಗೊಳಿಸಲಾಗುತ್ತೆ. ಇದರ ಆಕರ್ಷಕ ವಿನ್ಯಾಸ ಮತ್ತು ಬಣ್ಣ ಕಟ್ಟಡಕ್ಕೆ ಒಂದು ಕ್ಲಾಸಿಕ್ ಲುಕ್ ಕೊಡುತ್ತೆ. ಇದಕ್ಕೆ ವಿರುದ್ಧವಾಗಿ ಸಿಮೆಂಟ್ ಬ್ಲಾಕ್ಗಳು ಆಧುನಿಕ ತಂತ್ರಜ್ಞಾನದ ಉತ್ಪನ್ನ. ಸಿಮೆಂಟು, ಮರಳು, ನೀರನ್ನು ಸೇರಿಸಿ ಇದನ್ನು ತಯಾರು ಮಾಡಿರ್ತಾರೆ. ಸಿಮೆಂಟ್ ಬ್ಲಾಕ್ನಲ್ಲಿ ಸಾಲಿಡ್ ಬ್ಲಾಕು, ಹಾಲೋ ಬ್ಲಾಕ್ ಅಂತ ಬೇರೆ ಬೇರೆ ಇರುತ್ತೆ. ಸಾಲಿಡ್ ಬ್ಲಾಕನ್ನು ಲೋಡ್ ಬೇರಿಂಗ್ ವಾಲ್ನಲ್ಲಿ ಬಳಸ್ತೀವಿ. ಸಿಮೆಂಟ್ ಬ್ಲಾಕ್ನಲ್ಲೂ ಆ ಅಳತೆಗಳಿರುತ್ತೆ. ಅದು four inch block, six inch block, eight inch block ಅಂತ ಆ ಅಳತೆಗಳು ವಾಲ್ಗಳಿಗೆ ಬಳಸ್ತಾರೆ. ಸದ್ಯ ಹಾಲೋ ಬ್ಲಾಕನ್ನು ಬಳಸೋದು ತುಂಬ ಕಡಿಮೆ ಜನ. ಯಾಕೆಂದರೆ ಅದನ್ನು ಹಿಂದೆ ಕಾಂಪೌಂಡ್ ವಾಲ್ನಲ್ಲಿ ಮಾತ್ರ ಬಳಸ್ತಾ ಇದ್ದರು. ಇತ್ತೀಚಿನ ದಿನಗಳಲ್ಲಿ ಸಿಮೆಂಟ್ ಬ್ಲಾಕ್ಗಳ ಬೇಡಿಕೆ ತುಂಬ ಹೆಚ್ಚಾಗ್ತಾ ಇದೆ. ಕೆಲವರು ಹೇಳ್ತಾರೆ, ಇಟ್ಟಿಗೆ ಅಂದರೆ ಅಪ್ಪ ಹಾಕದ ಆಲಮರ, ಸಿಮೆಂಟ್ ಬ್ಲಾಕ್ ಅಂದರೆ ಆಧುನಿಕ ಆಲೋಚನೆಗಳು ಅಂತ. ಇರಲಿ ಬನ್ನಿ, ಅದು ಅವರವರ ಅನಿಸಿಕೆ. ನಾವು ಈ ಎರಡರಲ್ಲೂ ಅನುಕೂಲಗಳು ಮತ್ತು ಅನಾನುಕೂಲಗಳು ಏನೇನು ಅಂತ ನೋಡೋಣ ಬನ್ನಿ. ಮೊದಲಿಗೆ BRICS ಅಂತ ಬಂದಾಗ ಅನುಕೂಲಗಳು ಏನೇನು ಅಂತ ನೋಡೋಣ. ಇದು ಮಣ್ಣಿನಿಂದ ಮಾಡಿರೋದ್ರಿಂದ ನೈಸರ್ಗಿಕವಾಗಿರುತ್ತೆ ಮತ್ತು ಹಳೆಯ ಕಾಲದಿಂದಲೂ ಇದರ ಸಾಮರ್ಥ್ಯ ಎಲ್ರಿಗೂ ತಿಳಿದಿದೆ. ಅನಾದಿ ಕಾಲದಿಂದಲೂ ನಂಬಿಕೆ ಹೊಂದಿದ್ದು ದೀರ್ಘಕಾಲದ ಬಾಳಿಕೆ ಬರುತ್ತೆ. ಬೇಸಿಗೆಯಲ್ಲಿ ತಂಪಾಗಿಯೂ ಚಳಿಗಾಲದಲ್ಲಿ ಬೆಚ್ಚಗಾಗಿಯೂ ಇರುತ್ತೆ. ಇದು ಉತ್ತಮ ಸೌಂಡ್ ಪ್ರೂಫ್ ಗುಣವನ್ನು ಕೂಡ ಹೊಂದಿದೆ. ಮಾರ್ಕೆಟ್ನಲ್ಲಿ ನಾರ್ಮಲಾಗಿ ಸಿಗ್ತಿದ್ದಂತಹ ಬ್ರಿಕ್ಸ್ಗಳು ಫೋರ್ ಪಾಯಿಂಟ್ ಫೈವ್ ಇಂಚ್ ಮತ್ತು ನೈನ್ ಇಂಚಸ್ ವಾಲ್ಗಳಿಗೆ ಹಿಂದಿನಿಂದ ಬಳಸಲಾಗ್ತಿತ್ತು. ಇವಾಗ ಎಲ್ಲೆಡೆ ಸಿಮೆಂಟ್ ಬ್ಲಾಕ್ ಜಾಸ್ತಿ ಇರೋದ್ರಿಂದ ಅದ್ರ ಗೋಡೆ ಸಿಕ್ಸ್ ಇಂಚಸ್ ಇರೋದ್ರಿಂದ ಇವಾಗ ನಮಗೆ ಹೊಸ ಇಟ್ಟಿಗೆಗಳು ಅಂತ ಬರ್ತಾ ಇರುವಂಥದ್ದು ಸಿಕ್ಸ್ ಇಂಚಸ್ ಥಿಕ್ನೆಸ್ ಕೂಡ ಬರ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ಬ್ರಿಕ್ಸ್ಗಳನ್ನ ಸಿಕ್ಸ್ ಇಂಚಸ್ ವಾಲ್ನಲ್ಲೂ ಕೂಡ ಕನ್ಸ್ಟ್ರಕ್ಷನ್ ಮಾಡ್ಬೋದು. ಗೋಡೆ ನೋಡಲು ತುಂಬ ದಪ್ಪ ಕಾಣೋದ್ರಿಂದ ಉತ್ತಮ ಸಾಲಿಡ್ ಫೀಲ್ ಕೊಡುತ್ತೆ. ಮತ್ತು ನಾವು ಬ್ರಿಕ್ನಿಂದ ಏನೇನು ಅನಾನುಕೂಲಗಳಿದೆ ಅದನ್ನು ಕೂಡ ತಿಳಿಯೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ಇದರ ಬೆಲೆ ತುಂಬ ಹೆಚ್ಚಾಗಿದೆ. ಇದು ಹೆಚ್ಚಾಗಿ ನೀರನ್ನು ಹೀರೋದ್ರಿಂದ ಪ್ಲಾಸ್ಟಿಂಗು ಮತ್ತು ಪೇಂಟಿಂಗ್ನಿಂದ ರಕ್ಷಿಸುವುದು ಸ್ವಲ್ಪ ಅಗತ್ಯ. ಹೆಚ್ಚು ತೂಕ ಇರೋದ್ರಿಂದ ಫೌಂಡೇಶನ್ ಮೇಲೆ ಹೆಚ್ಚು ಭಾರ ಬೀಳುತ್ತೆ. ಬ್ರಿಕ್ಸ್ನಲ್ಲಿ ಹೊಸ ಹೊಸ ಡಿಸೈನ್ಸು ನ್ಯೂ ಅಪ್ಗ್ರೇಡ್ ಮಾರ್ಕೆಟಿಗೆ ಅಷ್ಟಾಗಿ ಬಂದಿಲ್ಲ. ನಾವು ಸಿಮೆಂಟ್ ಬ್ಲಾಕ್ನಲ್ಲಿ ಏನೇನು ಅನಾನುಕೂಲಗಳಿವೆ ಅದನ್ನು ನೋಡೋಣ. ಸಾಧಾರಣವಾಗಿ ಸಿಮೆಂಟ್ ಬ್ಲಾಕ್ಸ್ ಇರುತ್ತಲ್ಲ, ಅದು ಮೇನ್ ವಾಲ್ ಬಳಸ್ತೀವಿ. ಅದು ಸಿಕ್ಸ್ ಇಂಚಸ್ ಬ್ಲಾಕ್ ಬಳಸೋದ್ರಿಂದ ಇದು ಇಟ್ಟಿಗೆಗಿಂತ ತೂಕ ಕಡಿಮೆ ಹೊಂದಿರುತ್ತೆ. ದೊಡ್ಡದಾದ ಗಾತ್ರ ಹೊಂದಿರೋದ್ರಿಂದ ಕೆಲಸದ ಸ್ಪೀಡು ಜಾಸ್ತಿ ಇರುತ್ತೆ, ಅದು ಬೇಗ ಬೇಗ ಮುಗಿಯುತ್ತೆ. ಸಾಲಿಡ್ ಸಿಮೆಂಟ್ ಬ್ಲಾಕ್ನಲ್ಲಿ normal blocks, semi automatic blocks, fully automatic blocks ಅಂತ ಡಿಫ್ರೆಂಟ್ ಟೈಪ್ ಆಫ್ ಬ್ಲಾಕ್ಸ್ ಇದೆ. ಆಟೋಮೆಟಿಕ್ ಬ್ಲಾಕ್ಸ್ಗಳು ಉತ್ತಮವಾದ ಗುಣಮಟ್ಟದ್ದಾಗಿರುತ್ತೆ. ಇಟ್ಟಿಗೆಗಳಿಗೆ ಹೋಲಿಸಿದ್ರೆ ಕಾಸ್ಟ್ ಕೂಡ ಕಡಿಮೆ ಇರುತ್ತೆ. ಸದ್ಯಕ್ಕೆ ಒಂದಕ್ಕಿಂತ ಒಂದು ಉತ್ತಮವಾಗಿರುವಂತಹ ಟೆಕ್ನಾಲಜಿಗಳು ಮಾರ್ಕೆಟ್ನಲ್ಲಿ ಸಿಮೆಂಟ್ ಬ್ಲಾಕ್ಗಳು ದೊರೆಯುತ್ತೆ. ನಾನು ಈಗಾಗಲೇ ಗೋಡೆ ಕಟ್ಟಲು ಉಪಯೋಗಿಸುವಂತಹ ಹತ್ತು ಮೆಟೀರಿಯಲ್ಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಅದರ ಅನುಕೂಲಗಳೇನು, ಅನಾನುಕೂಲಗಳೇನು ಅನ್ನೋದ್ರ ಬಗ್ಗೆಯೂ ಕೂಡ ನಿಮಗೆ ತಿಳಿಸಿದ್ದೀನಿ. ಆ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಮಿಸ್ ಮಾಡದೆ ಆ ವಿಡಿಯೋ ನೋಡಿ. ಅದರ ಲಿಂಕ್ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಸೈಜ್ ಯೂನಿಫಾರ್ಮ್ ಆಗಿರೋದ್ರಿಂದ ಅಚ್ಚುಕಟ್ಟಾದ ಫಿನಿಶಿಂಗ್ ಜೊತೆ ಪ್ಲಾಸ್ಟಿಕ್ ಮೆಟೀರಿಯಲ್ ಕೂಡ ಕಡಿಮೆ ತಗೊಳ್ಳುತ್ತೆ. ಒಟ್ಟಿನಲ್ಲಿ ಬಡ್ಜೆಟ್ ಫ್ರೆಂಡ್ಲಿ ಆಪ್ಷನ್ ಅಂತ ಕೂಡ ಹೇಳ್ಬೋದು. ಸಿಮೆಂಟ್ ಬ್ಲಾಕ್ನಲ್ಲಿ ಅನಾನುಕೂಲಗಳೇನೇನಿದೆ? ಹೀಟ್ ಇನ್ಸುಲೇಷನ್ಸ್ ಕಡಿಮೆ ಇರುತ್ತೆ. ಬೇಸಿಗೆಯಲ್ಲಿ ಒಳಗಡೆ ಸ್ವಲ್ಪ ಬಿಸಿ ಅಂತ ಫೀಲ್ ಆಗುತ್ತೆ. ಇಟ್ಟಿಗೆಯಷ್ಟು ಸಾಮರ್ಥ್ಯ ಮತ್ತು ಲೋಡ್ ಬೇರಿಂಗ್ಗೆ ಸಾಮರ್ಥ್ಯವಿಲ್ಲ. ಆದ್ದರಿಂದ ಫ್ರೇಮ್ ಸ್ಟ್ರಕ್ಚರ್ ವರ್ಕ್ಗಳಿಗೆ ತುಂಬ ಸೂಕ್ತ. ಕೆಲವೊಮ್ಮೆ ಸರಿಯಾದ ಕ್ಯೂರಿಂಗ್ ಆಗಿಲ್ಲ ಅಂತಂದರೆ ಪ್ಲಾಸ್ಟಿಕ್ನಲ್ಲಿ ಬಿರುಕು ಬರುವಂಥ ಸಮಸ್ಯೆಗಳು ಹೆಚ್ಚಾಗಿರುತ್ತೆ. ಇಟ್ಟಿಗೆಗಿಂತ ಸ್ವಲ್ಪ ಸೌಂಡ್ ಪ್ರೂಫ್ ಅನ್ನೋದು ಕಡಿಮೆ. ಇದರಲ್ಲಿ ಇಟ್ಟಿಗೆ ಮತ್ತು ಬ್ಲಾಕ್ಗಳಲ್ಲಿ ಇರುವಂತಹ ಸಾಮಾನ್ಯ ವ್ಯತ್ಯಾಸಗಳೇನು, ಅವುಗಳು ಯಾವುವು ಅಂತಂದರೆ, ಸಾಮಾನ್ಯ ಮನೆಗೆ ಇಟ್ಟಿಗೆ ಬಳಸಿದ್ರೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಸಿಮೆಂಟ್ ಬ್ಲಾಕ್ ಬಳಸಿದ್ರೆ ಮೆಟೀರಿಯಲ್ ವೆಚ್ಚ ಕಡಿಮೆ ಆಗೋದ್ರ ಜೊತೆಗೆ ಇನ್ಸೈಡ್ ಕಾರ್ಪೆಟ್ ಏರಿಯಾ ನಿಮಗೆ ಜಾಸ್ತಿ ಸಿಗುತ್ತೆ. ಇಲ್ಲಿ ನಮಗೆ ಹೈಬ್ರಿಡ್ ಆಯ್ಕೆಯೂ ಕೂಡ ಇದೆ. ಹೈಬ್ರಿಡ್ ಆಯ್ಕೆ ಅಂತಂದ್ರೆ ಏನು? ಇಟ್ಟಿಗೆ ಮತ್ತು ಬ್ಲಾಕ್ ಎರಡನ್ನೂ ಮಾಡಿ ಕನ್ಸ್ಟ್ರಕ್ಷನ್ ಮಾಡುವಂಥದ್ದನ್ನ ಹೈಬ್ರಿಡ್ ಆಯ್ಕೆ ಅಂತ ಹೇಳ್ತೀವಿ. ಅದರಲ್ಲಿ ಹೊರಗಿನ ಗೋಡೆಗಳನ್ನ ಇಟ್ಟಿಗೆ ಬಳಸ್ತೀವಿ, ಒಳಗಡೆ ಬರುವಂಥ ಗೋಡೆಗಳನ್ನ ಸಿಮೆಂಟ್ ಬ್ಲಾಕ್ ಬಳಸ್ತೀವಿ. ಇದರಿಂದ ಕಂಫರ್ಟು ಮತ್ತು ಬಡ್ಜೆಟ್ ಎರಡನ್ನೂ ಈಕ್ವಲ್ ಮಾಡ್ಬೋದು. ಆದರೆ ಸ್ಟ್ರಕ್ಚರ್ ಡಿಸೈನ್ ಮತ್ತು ಎಕ್ಸಿಕ್ಯೂಷನ್ ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆ ಬಡ್ಜೆಟ್ ಕಡ್ಡಾಯವಾಗಿ ಕಡಿಮೆ ಅಥವಾ ಪ್ಲ್ಯಾನ್ಡ್ ಬಡ್ಜೆಟ್ ಅಂತ ಇದ್ದರೆ ಸಿಮೆಂಟ್ ಬ್ಲಾಕು ತುಂಬ ಉತ್ತಮ. ದೀರ್ಘಕಾಲದ ಬಾಳಿಕೆ, ಭಾವನಾತ್ಮಕ ನಂಟಿನ ಆಲೋಚನೆ ನಿಮಗಿದ್ದರೆ, ಆಮೇಲೆ ಮಾರಾಟದ ಮೌಲ್ಯ ಇಂಪಾರ್ಟೆಂಟ್ ಅಂತ ನಿಮ್ಗೆ ಅನಿಸಿದ್ರೆ ಇಟ್ಟಿಗೆ ಉತ್ತಮ. ಈ ದಿನಗಳಲ್ಲಿ ಅನೇಕ ಜನರು ಹೈಬ್ರಿಡ್ ಆಯ್ಕೆ ಮಾಡ್ತಾರೆ. ಆದರೆ ಹೈಬ್ರಿಡ್ ಆಯ್ಕೆ ನಾವು ಮಾಡಬೇಕಾದ್ರೆ ಕರೆಕ್ಟಾಗಿರುವ ಇಂಜಿನಿಯರ್ ನಿಮ್ಗೆ ಸಿಗಬೇಕಾಗುತ್ತೆ. ಇಲ್ಲಿ ಎರಡು ವಿಭಿನ್ನ ಮನೆಗಳ ಉದಾಹರಣೆ ಕೊಡ್ತೀನಿ. ಮೊದಲನೇದು ಇಟ್ಟಿಗೆಯಿಂದ ಮಾಡಿದ್ದು.
ಇದರ ಬಣ್ಣ ಮತ್ತು ವಿನ್ಯಾಸ ಹಳೆಯ ಕಾಲದ ವೈಭವವನ್ನು ನಿಮಗೆ ನೆನಪಿಸುತ್ತೆ. ಎರಡನೇದು ಸಿಮೆಂಟ್ ಬ್ಲಾಕ್. ಇದು ಆಧುನಿಕ ವಿನ್ಯಾಸದ ಹೊಸ ಆಲೋಚನೆ ಮನೆಯಾಗಿರುತ್ತೆ. ನಿಮಗೆ ನಾನು ಈ ಇಟ್ಟಿಗೆ ಮತ್ತು ಬ್ಲಾಕ್ ವಿಚಾರದಲ್ಲಿ ಒಂದು ಕೊನೆಯದ ಒಂದು ಸಲಹೆ ನೀಡ್ತೀನಿ. ಮನೆ ಕಟ್ಟಬೇಕಾದ್ರೆ ಕಟ್ಟಡದ ಶಕ್ತಿ ಮತ್ತು ರೋಗ ನಿರೋಧಕ ಗುಣಗಳ ಜೊತೆಗೆ ಕೆಲಸಗಾರರ ಲಭ್ಯತೆ ಮತ್ತು ಸ್ಥಳೀಯ ಬೆಲೆಗಳನ್ನು ಕೂಡ ನಾವು ಪರಿಗಣಿಸಬೇಕಾಗುತ್ತೆ. ಇವತ್ತು ಇಟ್ಟಿಗೆನ ಅಥವಾ ಸಿಮೆಂಟ್ ಬ್ಲಾಕ ಇವೆರಡರಲ್ಲಿ ಯಾವುದು ಒಳ್ಳೆಯದು ಎನ್ನೋದ್ರ ಬಗ್ಗೆ ನೀವು ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಈಗ ನೀವು ಆಯ್ಕೆ ಮಾಡುವಂತಹ ನಿರ್ಧಾರ ನಿಮ್ಮದಾಗಿರುತ್ತೆ. ನಿಮ್ಮ ಅಗತ್ಯಕ್ಕೆ ಮತ್ತು ಬಡ್ಜೆಟ್ಗೆ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಆರಿಸಿ. ಸಲಹೆ ನಮ್ಮದಷ್ಟೇ, ಕಡೆ ಆಯ್ಕೆ ನಿಮ್ಮದಾಗಿರಲಿ. ಸ್ನೇಹಿತರೆ, ಈ ವಿಡಿಯೋ ತುಂಬ ಜನ ತಲುಪಬೇಕು ಅಂತಂದರೆ ನಿಮ್ಮ ಬೆಂಬಲ ಅತ್ಯಗತ್ಯ. ಹಾಗಾಗಿ ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತು ನೀವು ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಸೇರೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.